ಗಣೇಶ ಹಬ್ಬದ ಪ್ರಯುಕ್ತ ಏನೇನು ಸಿದ್ಧತೆ ಮಾಡಬೇಕು, ಅದಕ್ಕಾಗಿ ನಾವು ಎಲ್ಲ ಸಂಬಂಧಪಟ್ಟಂಥ ಇಲಾಖೆಗಳವರಿಗೆ ಕರೆದು ಸಭೆಯನ್ನು ನಡೆಸಿ ಅವರಿಗೆ ನಿರ್ದೇಶನಗಳನ್ನು ನೀಡಲಾಗಿದೆ. ಪ್ರತಿ ವರ್ಷದಂತೆ ಎಲ್ಲ ಇಲಾಖೆಯವರು ಬಂದರು. ನಾವು ಮೊನ್ನೆ ಪೊಲೀಸ್ ಆಯುಕ್ತರೊಂದಿಗೆ ಸಭೆ ನಡೆಸಿದ್ದು ಅಲ್ಲಿ ಟೌನ್ ಹಾಲ್ನಲ್ಲಿ. ಅಲ್ಲಿ ಕೆಲವು ತೊಂದರೆಗಳು, ಕೆಲವು ಸಲಹೆಗಳು ಅಲ್ಲಿ ಬಂದಿರುವುದರಿಂದ ಅದರಂತೆ ಕೆಲವು ಐಟಮ್ಸ್ ಇಲ್ಲಿ ನಾವು ಚೇಂಜ್ ಮಾಡಿದ್ದೇವೆ. ಈಗ ನಮಗೆ ಸಬ್ ಡಿವಿಷನ್ ಲೆವೆಲ್ನಲ್ಲಿ ಸಿಂಗಲ್ ವಿಂಡೋ ಏಜೆನ್ಸಿ ಇರುತ್ತೆ. ಆ 63 ಏಜೆನ್ಸಿ, 63 ಸಬ್ ಡಿವಿಷನ್ನಲ್ಲಿ AEE ಅಧ್ಯಕ್ಷತೆಯಲ್ಲಿ ಇರುವ ಸಮಿತಿಯಲ್ಲಿ ಯಾರ್ಯಾರು ಮೆಂಬರ್ಸ್ ಇರ್ತಾರೆ, ಇವತ್ತು ಸಂಜೆವರೆಗೂ ಬೇರೆ ಬೇರೆ ಇಲಾಖೆಯಿಂದ ಅವ್ರದ್ದು ಹೆಸರು ಪಡೆದು ಫೋನ್ ನಂಬರ್, ಹೆಸರು ಇತ್ಯಾದಿ ನಾವು ಎಲ್ಲ ವೆಬ್ಸೈಟ್ನಲ್ಲಿ ಪ್ರಕಟಣೆ ಮಾಡ್ತೀವಿ. ನಾವು ಅಲ್ಲಿ ಒಂದು ಪರ್ಫಾರ್ಮಾ ಏನಿದೆ ಅದನ್ನು ಕೂಡ ನಮ್ಮ ವೆಬ್ಸೈಟ್ನಲ್ಲಿ ಲೋಡ್ ಮಾಡಿ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಜನರು ಅಪ್ಲೈ ಮಾಡಬೇಕು AEEಗೆ. ಈಗ ಪೊಲೀಸ್ ಅವರು ಕೆಲವು ಸಲ ಏನಾಗ್ತದೆ, ಮೈಕ್ ಪರ್ಮಿಷನ್ ಕೊಡ್ಲಿಕ್ಕೆ ಹೋದಾಗ ಪೊಲೀಸ್ ಹತ್ರ ಹೋಗಬೇಕಾಗಿರುತ್ತದೆ. ಸೊ ಸಿಂಗಲ್ ವಿಂಡೋ ಸಿಂಗಲ್ ವಿಂಡೋ ಥರ ಇರುವುದಿಲ್ಲ ಅಂತ ಒಂದು ಆಕ್ಷೇಪಣೆ ಬಂದಿತ್ತು. ಹೀಗಾಗಿ ನಾನು ಪೊಲೀಸ್ದು ಯಾರು ರಿಪ್ರೆಸೆಂಟೇಟಿವ್ ಬಂದಿದ್ದರು ಅವರಿಗೆ ಮೈಕ್ಗಾಗಿ ಎಷ್ಟು ಅಮೌಂಟ್ ಕಟ್ಟಬೇಕಾಗಿರುತ್ತೆ, ಅದು ಬೆಂಗಳೂರು 1 ಅಥವಾ ಕರ್ನಾಟಕ 1 ಸೆಂಟರ್ನಲ್ಲಿ ಕಟ್ಟಿಬಿಟ್ಟೆ ಮಂದಿ ಬಂದರೆ ಅದಕ್ಕೆ ನಮ್ಮ ಅಪ್ಲಿಕೇಶನ್ ಪ್ಲಸ್ ಮೈಕ್ ಪರ್ಮಿಷನ್ಗಾಗಿ ಅವರು ಕಟ್ಟಿರುವ ಹಣ ಆ ಎರಡು ಸೇರಿ ಕೊಟ್ಬಿಟ್ರೆ ಇಮಿಡಿಯೇಟ್ಲಿ 24 ತಾಸೊಳಗಾಗಿ ನಮ್ಮವರು ಅದನ್ನು ಪ್ರಾಸೆಸ್ ಮಾಡಿಕೊಂಡು ಆರ್ಡರ್ ಕೊಡ್ತಾರೆ. 24 ತಾಸೊಳಗಾಗಿ ಬೇರೆ ಬೇರೆ ಇಲಾಖೆಯವರು ತಮ್ಮ ಉತ್ತರ ಕೊಟ್ಟಿಲ್ಲ ಅಂತ ಆದರೆ ಅದು ಡೀಮ್ಡ್ ಪರ್ಮಿಷನ್ ತಿಳ್ಕೊಂಡು ನಮ್ಮ AEE ಕೊಡ್ತಾನೆ. AEE ಕೂಡ ಜವಾಬ್ದಾರಿ ಇದ್ದೇ ಇದೆ. ಅವರು ಎಲ್ಲ ಇಲಾಖೆಯವರು ಹ್ಞೂ ಅಂತ ಹೇಳಿದ್ರು ಕೂಡ AEEಯಲ್ಲಿ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಕೊಂಡು ತಮ್ಮ ಅಭಿಪ್ರಾಯ ನಮೂದಿಸಿನೇ ಕೆಲಸ ಮಾಡಬೇಕು. ಮತ್ತು ಅಲ್ಲಿ ನಮ್ಮ ಜಾಗಗಳು ಏನಿವೆ ಅಲ್ಲಿ ನಾವು ವಿಸರ್ಜನೆ ಮಾಡಲಿಕ್ಕೆ ಜನರು ಜಾಸ್ತಿ ಪ್ರಮಾಣದಲ್ಲಿ ಹೋಗ್ತಾ ಇದ್ದಾರೆ. ಆ ಥರ 40 ಕಲ್ಯಾಣಿಗಳು ಇವೆ. ಆ ಕಲ್ಯಾಣಿಗಳು ಸ್ವಚ್ಛತೆ, ಅಲ್ಲಿ ಮಾಡಿರೋ ಬ್ಯಾರಿಕೇಡಿಂಗು, ಲೈಟಿಂಗು, ಅಲ್ಲಿ ಯಾವ ಯಾವ CCTV ವ್ಯವಸ್ಥೆ ಮತ್ತು ಯಾವ ಯಾವ ದಿನಗಳಲ್ಲಿ ಜಾಸ್ತಿ ಇದನ್ನು ಪ್ರಮಾಣದಲ್ಲಿ ಜನರು ಬರಲಿಕ್ಕೆ ಇದ್ದಾರೆ, ಆಗ ಯಾವ ಥರದ್ದು ಘಟನೆ ಉಂಟಾಗಬಾರ್ದು ಅಂತ ದೃಷ್ಟಿಯಿಂದ ಫೈರ್ ಬ್ರಿಗೇಡಿಂದನೂ ಕೂಡ ಮಂದಿಯಲ್ಲಿ ಇರಬೇಕು. ಅದು ಗೋತಾಖೋರರು ಇತ್ಯಾದಿ ಇತ್ಯಾದಿ ಈಜುಗಾರರು ಏನಿದ್ದಾರೆ ಅವರು ಇರಬೇಕು. ಮತ್ತು ನಮ್ಮ ಪೊಲೀಸ್ ನಮ್ಮ ಮೆಡಿಕಲ್ ಡಿಪಾರ್ಟ್ಮೆಂಟಿಂದ ನಾವು ಒಂದು ಬೂತ್ ಇಟ್ಬಿಟ್ಟು ಫಸ್ಟ್ ಏಡ್ಗಾಗಿ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ತೀವಿ. ಮತ್ತು BBMP ಅಥವಾ ಬೇರೆ ಬೇರೆ ಇಲಾಖೆದು ಯಾರ್ಯಾರು ಸಿಬ್ಬಂದಿಗಳಿಗೆ ಅಲ್ಲಿ ನಾವು ಡಿಪ್ಯೂಟ್ ಮಾಡ್ತೀವಿ, ಅವರು ದೂರದಿಂದನೇ ಜನರಿಗೆ ಕಾಣಬೇಕು. ಅದಕ್ಕಾಗಿ ಅವರಿಗೆ ಒಂದು ಜಾಕೆಟ್ನಲ್ಲಿ ರಿಫ್ಲೆಕ್ಟಿಂಗ್ ಇದರಲ್ಲಿ BBMP ಅಥವಾ ಬೆಸ್ಕಾಮು ಅಥವಾ BWSSB ಆ ಥರ ಇರಬೇಕು ಅಂತ ಸೂಚನೆ ನೀಡಲಾಗಿದೆ. ಹೀಗಾಗಿ ಎಲ್ಲ ಥರದ್ದು ಸಿದ್ಧತೆ ಮಾಡಲಾಗಿದೆ. ಪೊಲೀಸ್, ಫೈರ್ ಫೋರ್ಸ್, ಬೆಸ್ಕಾಮ್ ಮತ್ತು ನಾವು ಸೇರಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಒಳ್ಳೆ ಚೆನ್ನಾಗಿ ಹಬ್ಬವನ್ನು ನಡೆಸಬೇಕು, ಜನರು ಸಂಭ್ರಮದಿಂದ ಸಡಗರದಿಂದ ನಡೆಸಬೇಕು. ಅದಕ್ಕಾಗಿ ಎಲ್ಲ ನೋಡ್ಕೊಳ್ತೇವೆ.
ಸ್ಟಡಿ ಅಂತ ಏನಿದೆ ಸರ್ ಗಣೇಶ ಕೂರ್ಸೋದಕ್ಕೆ?
ಅಂತ ಕೊಡಿದ್ರು ಲಾಸ್ಟಲ್ಲಿ.
ಅದು ಒಂದು ಮತ್ತೆ ಏನಾದ್ರು ಲಿಮಿಟ್ ಇಷ್ಟೇ ದಿನ ಏನಾದ್ರು?
ನಾವು ನಾವು ಆ ಲಿಮಿಟ್ ಹೋದ ವರ್ಷನೂ ಕೂಡ ಪೊಲೀಸ್ ಅವರು ತಮ್ಮ ಇದರಲ್ಲಿ ಲೆಟರ್ನಲ್ಲಿ 13 ದಿವಸ ಈ ಡೇಟಿಂದ ಈ ಡೇಟ್ಗೆ ನಡೆಯಲಿದೆ ಅಂತ ಹೇಳಿದರು. ಬಟ್ ಪರ್ಮಿಷನ್ನಲ್ಲಿ ಕೂಡ ಇದೇ 13 ದಿವಸ ಕೊಡ್ತೀವಿ ಅಂತ ಇರಲಿಲ್ಲ. ಹೀಗಾಗಿ ನಾವು ಈ ಸಲನೂ ಕೂಡ ಎಷ್ಟು ದಿವಸ ಇಡಬೇಕು ಅಂತ ಪೊಲೀಸ್ ಇಲಾಖೆಗೆ ಬಿಡ್ತಕ್ಕಂಥ ವಿಚಾರ. ಬಟ್ ಅವರು ಕೂಡ ಯಾವ ಥರದ್ದು ನಿರ್ಬಂಧನೆ ಹಾಕ್ತಕ್ಕಂಥ ಕಾಣ್ತಾ ಇಲ್ಲ ನಮಗೆ. ಸೊ ಅದು ನಾವು ಏನು ಮಾಡ್ತಾ ಇಲ್ಲ. ಎಷ್ಟು ಎತ್ತರ ಇಡಬೇಕು ಕೂಡ ನಾವು ನಿರ್ಬಂಧನೆ ಮಾಡ್ತಾ ಇಲ್ಲ.
ಸರ್, ಇನ್ನೊಂದು ಕಲ್ಯಾಣಿ ಇದೆಲ್ಲ ಹೇಳಿದ್ರಲ್ಲ, ಇದೆಲ್ಲದು ಪ್ರತಿ ವರ್ಷವೂ ಕೂಡ ಏನಿದೆಯೋ ಅದನ್ನೇ ಪ್ರತಿ ಮುಂದುವರ್ಸ್ಕೊಂಡ್ ಬಂದಿರಿ. ಇದು ಬಿಟ್ಟು ವಿಶೇಷವಾಗಿ ಸ್ಪೆಷಲ್ ಆಗಿ ಏನಾದ್ರು ಈ ಬಾರಿ ಒಂದು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೀವಿ ಅಂದ್ರೆ ಏನ್ ಕ್ರಮ ಕೈಗೊಂಡಿದ್ದೀವಿ ಸರ್?
ನಾನು ಈಗ ಏನಾಗಿದೆ ಅಂದರೆ ಫಸ್ಟ್ ಏನು ವಿಚಾರ ಏನಂದರೆ ನಮ್ಮ ಸಿಂಗಲ್ ವಿಂಡೋ ಚೆನ್ನಾಗಿ ನಡೆಸಬೇಕು, ಜನರು ಓಡಾಡಬಾರ್ದು ಅಂತ ದೃಷ್ಟಿಯಿಂದ ನಾವು ಎಲ್ಲರಿಗೂ ಮಾತಾಡಿಕೊಂಡು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಎಲ್ಲ ಡಿಪಾರ್ಟ್ಮೆಂಟ್ ಅವರು 24 ತಾಸೊಳಗಾಗಿ ಕೊಡಬೇಕು, ಯಾವ ಥರದ್ದು ತೊಂದರೆ ಜನರಿಗೆ ಉಂಟಾಗಬಾರ್ದು. ಎರಡನೇದಾಗಿ ಅಲ್ಲಿ ಸ್ಪಾಟ್ಗೆ ಹೋದಾಗ ನಮ್ಮವರು ಕೆಲವರು ನಮ್ಮ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡ್ತಕ್ಕಂಥ ಜನರು ಇರ್ತಾರೆ ಮತ್ತು ಕೆಲವು ಬೇರೆ ಬೇರೆ ಗಾರ್ಡ್ಸ್ ಇತ್ಯಾದಿನೂ ಕೂಡ ಇರ್ತಾರೆ. ಅವರು ಜನರಿಂದ ಹಣ ವಸೂಲಿ ಆಗಬಾರ್ದು ಅಂತ ದೃಷ್ಟಿಯಿಂದ ನಾವು ಅವರಿಗೆ ಮೊದಲನೇ ಟ್ರೈನಿಂಗ್ ಕೊಟ್ಟು ತಾಕೀತು ಕೊಡ್ತೇವೆ ಮತ್ತು ಜನರಿಗೂ ಕೂಡ ಬೇಡ್ಕೊಳ್ತಾ ಇದ್ದೇವೆ. ಅವರು ಯಾವ ಥರದ್ದು ಈ ಪ್ರಕಾರ ಹಣ ಇತ್ಯಾದಿ ಬೇಡಿಕೆ ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಕೊಡಬಾರ್ದು ಮತ್ತು ನಮ್ಮವರು ಯಾರು ಇರ್ತಾರೆ ಅವರಿಗೆ ಇಮಿಡಿಯೇಟ್ಲಿ ಇನ್ಫಾರ್ಮ್ ಮಾಡಬೇಕು. ಮೂರನೇದಾಗಿ ನಾವು ಏನು ಮಾಡ್ತಾ ಇದ್ದೀವಿ, ವಿಶೇಷವಾಗಿ ಈ ಸಲ ಸಿಂಗಲ್ ವಿಂಡೋ ಮೇಲೆ ಒಂದು ಅಪಿಲೇಟ್ ಅಥಾರಿಟಿ ಅಂತ ಇಡ್ತಾ ಇದ್ದೀವಿ. ಅಂದರೆ ಅಷ್ಟು ತಾಸಾಯಿತು, 24 ತಾಸಾಯಿತು, 2 ದಿವಸ ಆಯಿತು, 3 ದಿವಸ ಆಯಿತು, ಪರ್ಮಿಷನ್ ಸಿಗಲಿಲ್ಲ ಅಂತ ಆದರೆ ಆ JCಗೆ ನಾವು ಅಪಿಲೇಟ್ ಅಥಾರಿಟಿ ಮಾಡಿಕೊಂಡು ಅವರು ಅದರ ಮೇಲೆ ಗಮನ ಕೊಟ್ಟು ಅದು ವಿಲೆ ಮಾಡಲಿಕ್ಕೆ ಕ್ರಮ ಕೈಗೊಳ್ತಾರೆ. ಮತ್ತು CCTV ಇತ್ಯಾದಿ ಇತ್ಯಾದಿ ಎಲ್ಲರೂ ಚೆಕ್ ಮಾಡಬೇಕು. ಬೆಸ್ಕಾಮ್ ಅವರಿಗೆ ಹೇಳಿದ್ದೀವಿ, ಎಲ್ಲ ಕಡೆಗೆ ಸ್ಟ್ರಿಂಗಿಂಗ್ ಸರಿ ಇರಬೇಕು, ಅದು ಏನೋ ಸಡಲಿಕೆ ಇರಬಾರ್ದು. ಅದು ನಮ್ಮ ಇದು ಇರುತ್ತೆಲ್ಲ ವೈರ್ಗಳಲ್ಲಿ ಅದು ಬೀಳ್ತಾ ಇರುತ್ತೆ, ಈ ಥರ ಇರುತ್ತೆ, ಆ ಥರ ಯಾವ ಥರದ್ದು ಆಗಬಾರ್ದು, ಚೆಕ್ ಮಾಡ್ಕೊಳ್ಬೇಕು. ಮತ್ತು CCTV camera ಎಲ್ಲ ಸರಿಯಾಗಿ ಓಡ್ತಾ ಇದೆ ಅಥವಾ ನೋಡಬೇಕು. ನಮ್ಮ ಈ ಸ್ಟ್ರೀಟ್ ಲೈಟ್ ಎಲ್ಲ ಕರೆಕ್ಟಾಗಿ ಇರಬೇಕು ಮತ್ತು ಎಲ್ಲಿ ನಮ್ಮ ಮೇಜರ್ ವೇಸ್ ಇವೆ ಅಲ್ಲಿ ಯಾವ ಥರದ್ದು ಪಾಟ್ ಹೋಲ್ ಇತ್ಯಾದಿ ಇರಬಾರ್ದು ಇತ್ಯಾದಿ ಇತ್ಯಾದಿ ನಾವೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೇವೆ. ಆ ಪ್ರಕಾರ ಮಾಡ್ತಾರೆ.